Hi friends, welcome back to ShilpaSculinary. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಇವತ್ತು ನಾವು ಭಾಳ ಕಡಿಮೆ ಇಂಗ್ರೀಡಿಯೆಂಟಲ್ಲಿ ಒಲೆನೇ ಹಚ್ಚಿದರೋ ಹಾಗೆ ಒಂದು ಒಳ್ಳೆ ಸ್ನ್ಯಾಕು ಅಥವಾ ಕಾಂಡಿಮೆಂಟ್ ಅಂತ ಹೇಳ್ಬೋದು. ಇದನ್ನು ಮಕ್ಕಳಿಗೆ ತುಂಬ ಇಷ್ಟ ಆಗುವಂಥದ್ದು ಮತ್ತು ದೊಡ್ಡವ್ರಿಗೂ ಕೂಡ ಬಾಯಲ್ಲಿ ನೀರೂರಿಸುವಂಥ ಒಂದು ಸ್ನ್ಯಾಕ್ನ ಮಾಡೋದನ್ನು ತಿಳ್ಕೊಳ್ಳೋಣ. ಮೊದಲಿಗೆ ನಾನಿಲ್ಲಿ ಹುಣಸೆಹಣ್ಣು ಒಂದು ಬೌಲ್ ತೊಗೊಂಡಿದ್ದೀನಿ. ಹುಣಸೆಹಣ್ಣನ್ನು ಫ್ರೆಶ್ ಆಗಿರುವಂಥದ್ದು ತೊಗೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಬಿಳಿ ಹುಣಸೆಹಣ್ಣು ಅದರಲ್ಲಿರೋ ಕಸ ಕಡ್ಡಿಗಳನ್ನೆಲ್ಲ ಬಿಡಿಸ್ಕೋಬೇಕು. ಈ ಥರ ಎಲ್ಲ ನಾನು ಕಸ ಕಡ್ಡಿಗಳನ್ನೆಲ್ಲ ಬಿಡಿಸ್ಕೊಂಡು ಹುಣಸೆಹಣ್ಣು ರೆಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಒಂದು ಉಂಡೆ ಬೆಲ್ಲ ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ತುರ್ಕೋಬೋದು, ಇಲ್ಲ ಥರ ಸಣ್ಣಕ್ಕೆ ಹಿಂಗೆ ಹೆಚ್ಕೋಬೋದು. ಕುಟ್ಟಿ ಪುಡಿ ಮಾಡೋದಕ್ಕಿಂತ ಇದು ಈಸಿ ಮೆಥಡ್ ಅಂತ ಅನಿಸ್ತು ನನಗೆ, ಅದಕ್ಕೆ ಚೆನ್ನಾಗಿ ಸಣ್ಣದಾಗಿ ಹೆಚ್ಕೊಂಡೆ. ಆಮೇಲೆ ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆನ ಫಸ್ಟು ನಾವು ಕುಟಾಣಿಲಿ ಕುಟ್ಕೋಬೇಕು. ಇದನ್ನು ಮಿಕ್ಸರಲ್ಲೂ ಮಾಡ್ಬೋದು, ಆದರೆ ಕುಟ್ಟಿ ಮಾಡಿ ಪುಡಿ ಮಾಡಿದ್ರೆ ತುಂಬ ರುಚಿ ಇರುತ್ತೆ ಇದಕ್ಕೆ. ನಾವು ಈ ಸ್ನ್ಯಾಕಿಗೆ ಜೀರಿಗೆನ ಪುಡಿ ಮಾಡಿದ್ಮೇಲೆ ಒಂದು ನಾಲ್ಕಿಷ್ಟು ಬೆಳ್ಳುಳ್ಳಿ ಸಿಪ್ಪೆ ತೆಗೆದು ಈ ಥರ ಕುಟ್ಕೋಬೇಕು. ಜೀರಿಗೆ ಜೊತೆಗೆ ಚೆನ್ನಾಗಿ ಪುಡಿ ಆದಮೇಲೆ ಒಂದು ಎರಡು ಕಡ್ಡಿ ಫ್ರೆಶ್ ಆಗಿರೋಂಥ ಎಳೆ ಕರ್ಬೇವಿನ ಸೊಪ್ಪು ಇರುತ್ತಲ್ಲ, ಅದನ್ನು ಚೆನ್ನಾಗಿ ತೊಳೆದು ಒರೆಸ್ಕೊಂಡಿರೋಂಥ ಕರ್ಬೇವಿನ ಸೊಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಕುಟ್ಕೊಳ್ತೀನಿ. ಈ ಥರ ಜೀರಿಗೆ, ಬೆಳ್ಳುಳ್ಳಿ ಮತ್ತು ಕರ್ಬೇವಿನ ಸೊಪ್ಪನ್ನ ಚೆನ್ನಾಗಿ ಈ ಥರ ತರ್ತರಿಯಾಗಿ ಹಿಂಗೆ ತುರ್ಕೊಂಡ್ಮೇಲೆ ಇದನ್ನೆಲ್ಲ ಚೆನ್ನಾಗಿ ಕ್ಲೀನಾಗಿ ತಕ್ಕೊಂಬಿಡ್ಬೇಕು ಈ ಕುಟಾಣಿಲಿ. ಫ್ರೆಂಡ್ಸ್, ಇದನ್ನು ನೀವು ಒಳಕಲ್ಲಲ್ಲಿ ಕುಟ್ಟಬೇಕು, ಇಲ್ಲ ಕುಟಾಣಿಲಿ ಕುಟ್ಟಬೇಕು, ಆವಾಗ ರುಚಿ ತುಂಬ ಜಾಸ್ತಿ. ಇಲ್ಲ ಅಂದರೆ ಮಿಕ್ಸರಲ್ಲೂ ಹಾಕ್ಕೋಬೋದು. ಫಸ್ಟ್ ಜೀರಿಗೆ, ಕರಿಬೇವು, ಬೆಳ್ಳುಳ್ಳಿನ ಈ ಥರ ಪೌಡರ್ ಮಾಡಿಕೊಂಡು ಸಪ್ರೇಟಾಗಿ ತೆಗೆದಿಟ್ಕೊಂಡು, ಈಗ ನಾವು ಕಸ ಎಲ್ಲ ತೆಗ್ದು ಕ್ಲೀನ್ ಮಾಡ್ಕೊಂಡಿರೋಂಥ ಹೊಸ ಹುಣಸೆಹಣ್ಣು ಅಂದರೆ ಬಿಳಿ ಹುಣಸೆಹಣ್ಣನ್ನು ನಾವು ಹಾಕ್ಕೊಂಡು ಚೆನ್ನಾಗಿ ಕುಟ್ಕೋಬೇಕು. ಇದು ಸ್ವಲ್ಪ ಗಟ್ಟಿನೇ ಇರುತ್ತೆ, ಇದು ನೀರು ಹಾಕ್ಲಂಗೆ ಕುಟ್ತಾ ಇರೋದ್ರಿಂದ ಸ್ವಲ್ಪ ಕಷ್ಟ ಅನಿಸುತ್ತೆ, ಬಟ್ ಇದಕ್ಕೆ ನೀರು ಹಾಕ್ದಲೇ ಮಾಡಿದ್ರೇ ಚೆನ್ನಾಗಿರುತ್ತೆ. ಇದು ಇದು ಹುಣಸೆಹಣ್ಣಿಂದ ಮಾಡೋವಂಥ ಒಂದು ಸ್ನ್ಯಾಕ್. ಇದು ನಮ್ಮ ಬಾಲ್ಯನ ನೆನೆಸುವಂಥದ್ದು, ಯಾರಿಗೂ ಇಷ್ಟ ಆಗಲ್ಲ ಅಂತ ಹೇಳೋಕ್ಕೆ ಸಾಧ್ಯನೇ ಇಲ್ಲ, ಇದು ಅಷ್ಟು ಇಷ್ಟ ಎಲ್ಲರಿಗೂ. ಈಗ ನಾನು ಹುಣಸೆಹಣ್ಣೆಲ್ಲ ಕುಟ್ಕೊಂಡು ಈ ಥರ ಒಂದು ತರಿತರಿ ಅದಕ್ಕೆ ಬಂದ ಮೇಲೆ ಉಪ್ಪು ಮತ್ತು ಖಾರನ ಸೇರಿಸ್ತಾ ಇದ್ದೀನಿ. ಒಂದು ಮೂರು ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಹಾಕಿ, ಮತ್ತು ಒಂದು ಮೂರು ಟೇಬಲ್ ಸ್ಪೂನಷ್ಟು ಖಾರನ ಹಾಕಿ, ಮತ್ತು ನಾನೀಗ ಕುಟ್ಟಿ ಪುಡಿ ಮಾಡ್ಕೊಂಡಿರೋಂಥ ಜೀರಿಗೆ, ಕರಿಬೇವು, ಬೆಳ್ಳುಳ್ಳಿ ಆ ಮಿಶ್ರಣ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಇದಿಷ್ಟನ್ನು ಸೇರಿಸಿ ಚೆನ್ನಾಗಿ ಕುಟ್ಕೋಬೇಕು. ಸ್ವಲ್ಪ ಟೈಮ್ ಹಿಡಿಯುತ್ತೆ ಇದು ಪ್ರೊಸೆಸ್ಸು, ಆದರೆ ರುಚಿ ತುಂಬ. ಇದು ಮಿಕ್ಸರಲ್ಲಿ ಮಾಡೋದಕ್ಕಿಂತ ಈ ಥರ ಒಳ್ಕಲಲ್ಲಿ ಕುಟ್ಟಿ ಮಾಡ್ಕೊಳ್ಳೋದು ತುಂಬ ಚೆನ್ನಾಗಿರುತ್ತೆ. ಇದು ತುಂಬ ದಿನ ಹಾಳಾಗ್ದಲೆ ಕೆಡ್ದಲೇ ಹಾಗೆ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ನೀರು ಹಾಕ್ದಲೇ ಹೀಗೇನೆ ಕಷ್ಟ ಆದರೂ ಪರವಾಗಿಲ್ಲ, ತುಂಬ ಚೆನ್ನಾಗಿರುತ್ತೆ ರುಚಿ ಅನ್ನೋದಕ್ಕೋಸ್ಕರ ಕುಟ್ಕೊಳ್ತಾ ಇದ್ದೀನಿ. ಕ ಚೆನ್ನಾಗಿ ಕುಟ್ಟಿ ಸ್ವಲ್ಪ ನೈಸಿಗೆ ಆದಮೇಲೆ ನಾವು ನಾವು ಏನು ಪುಡಿ ಮಾಡ್ಕೊಂಡಿದ್ದೀವಲ್ಲ ಬೆಲ್ಲ, ಅದನ್ನು ಹಾಕ್ಕೊಳ್ತಾ ಇದ್ದೀವಿ. ಬೆಲ್ಲ ನೀವು ಇಷ್ಟ, ನಿಮ್ಗೆ ಎಷ್ಟು ರುಚಿ ಅನುಸಾರವಾಗಿ ಹಾಕ್ಕೋಬೋದು. ತುಂಬ ಸಿಹಿ ಬೇಡ ಅಂದವರು ಸ್ವಲ್ಪ ಬ ಬೆಲ್ಲನ ಕಡಿಮೆ ಮಾಡ್ಕೋಬೋದು. ಒಂದು ಬಟ್ಲು ಹುಣಸೆಹಣ್ಣಿಗೆ ನಾನು ಒಂದು ಮುಕ್ಕಾಲು ಬಟ್ಲಷ್ಟು ಬೆಲ್ಲ ಹಾಕ್ಕೊಂಡಿದ್ದೀನಿ. ಖಾರ ಎಲ್ಲ ಇಷ್ಟ ಹಾಕ್ಕೊಳ್ಳೇಬೇಕು, ಬಾಯಿ ರುಚಿ ತುಂಬ ಚೆನ್ನಾಗಿರುತ್ತೆ. ಹುಳಿ ಜಾಸ್ತಿ ಇರೋದ್ರಿಂದ ಖಾರ ಉಪ್ಪನ್ನು ಕರೆಕ್ಟಾಗಿ ಹಾಕ್ಕೋಬೇಕು. ಈ ಥರ ಚೆನ್ನಾಗಿ ಕುಟ್ಟಿ ನೋಡಿ, ಈ ಥರ ನೈಸಿಗೆ ಪೇಸ್ಟ್ ಥರ ಮಾಡ್ಕೊಂಡಿದ್ದೀನಿ. ನೀರಿಲ್ದಲೇ ಮಾಡ್ಕೊಂಡಿರೋದು ಇದು.
ಚೆನ್ನಾಗಿ ಒಂದು ಹದಕ್ಕೆ ಬರುತ್ತೆ. ಈ ಥರ ಮಾಡಿದ್ಮೇಲೆ ತಕ್ಕೊಂಡು ಕೈಯಲ್ಲಿ ಒಂದು ಎರಡು ಮೂರು ಸತಿ ಈ ಥರ ಚೆನ್ನಾಗಿ ರೋಲ್ ಮಾಡಿಕೊಂಡ್ರೆ ಒಳ್ಳೆ ಹಿಟ್ಟು ಅದಕ್ಕೆ ಬರುತ್ತೆ ಮತ್ತು ತುಂಬ ಚೆನ್ನಾಗಿರುತ್ತೆ ಈ ಥರ ಮಾಡಿಕೊಂಡ್ರೆ. ಆಮೇಲೆ ಈ ಥರ ಚೆನ್ನಾಗಿ ರೋಲ್ ಮಾಡ್ಕೋಬೇಕು ನೋಡಿ. ಅದರದ್ದೇ ಬೆಲ್ಲ ಈಗ ಏನು ಪಾಕ ಥರ ಆಗಿರೋದೆಯಲ್ಲ ಕಾವಲ್ಲಿ ನಾವು ಕುಟ್ಟಿದ್ದಕ್ಕೆ, ಅದು ಈ ಥರ ಶೈನಿಂಗು ಕೊಡುತ್ತೆ ನೋಡಿ. ಈ ಥರ ಚೆನ್ನಾಗಿ ರೋಲ್ ಮಾಡಿ ಈ ಥರ ಶೈನಿಂಗ್ ಬಂತು. ಈಗ ಗೊತ್ತಾಯ್ತಾ ಇದು ಏನಿರ್ಬೋದು ಅಂತ? ಮೋಸ್ಟ್ಲಿ ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ ಇದೇನು ಅಂತ. ನನಗಂತೂ ಬಾಯಲ್ಲೇ ನೀರು ಬರ್ತಾಯಿದೆ, ಅಷ್ಟು ತುಂಬ ಚೆನ್ನಾಗಿದೆ ಇದು. ಇದು ಮಕ್ಳಿಗಂತೂ ಸಖತ್ ಇಷ್ಟ ಆಗುತ್ತೆ. ಸ್ಕೂಲ್ ಡೇಸಲ್ಲಿ ನಾವೆಲ್ಲರೂ ತಿಂದಿರ್ತೀವಿ, ನೀವು ಎಲ್ಲರೂ ತಿಂದಿರ್ತೀರ, ಇಷ್ಟ ಆಗುತ್ತೆ ಇದು ಎಲ್ಲರಿಗೂ. ಮತ್ತು ಇದು ಬರೀ ರುಚಿ ಒಂದೇ ಅಲ್ಲ, ಇದು ಆರೋಗ್ಯ ಅಂದರೆ ಜೀರ್ಣಶಕ್ತಿಗೆ ತುಂಬ ಒಳ್ಳೆಯದು, ಡೈಜೆಷನ್ಗೆ ಸಖತ್ತು ಹೆಲ್ಪ್ ಮಾಡುತ್ತೆ ಇದು. ಒಳ್ಳೆ ಊಟ ಆದಾಗ ಇದನ್ನು ನೀವು ಇದನ್ನು ಒಂದೊಂದು ಕಡ್ಡೀಲಿ ಇಟ್ಕೊಂಡು ಈ ಥರ ಚೀಪಿದ್ರೆ ಡೈಜೆಷನ್ನು ಚೆನ್ನಾಗಾಗುತ್ತೆ ಅಂತ. ಈಗ ನೋಡಿ ಈ ಥರ ಬಾಯ ಇದು ಒಂದು ಐಸ್ ಕ್ರೀಮ್ ಕಡ್ಡಿಗೆ ನಾನು ಇದನ್ನೆಲ್ಲ ಏನು ಮಿಶ್ರಣ ಮಾಡ್ಕೊಂಡಿದ್ನಲ್ಲ ಅದನ್ನು ಈ ಥರ ಸುತ್ತಿ ಇಡ್ತಾಯಿದ್ದೀನಿ. ಈಗ ಗೊತ್ತಾಗಿರ್ಬೇಕು ಇದೇನು ಅಂತ. ಹುಣಸೆಹಣ್ಣಿನ ಚಿಗ್ಲಿ ಇದು, ನಮ್ಮ ಬಾಲ್ಯನ ನೆನೆಸೋವಂಥ ಹುಣಸೆಹಣ್ಣು ಚಿಗ್ಲಿ. ಎಲ್ಲ ಮಕ್ಳುಗಳಿಗೂ ಈ ಥರ ಹಿಂಗೆ ಸುತ್ಬಿಟ್ಟು ಹಿಂಗೆ ಕೊಟ್ಟರೆ ಅಂತೂ ಓಡಾಡ್ಕೊಂಡು ತಿಂತಾರೆ, ಬಾಯಲ್ಲೇ ಹಂಗೆ ನೀರು ಬರುತ್ತೆ. ಮತ್ತು ಇದು ನಮ್ಮದು ಸಲೈವ ಏನಿರುತ್ತಲ್ಲ ನಾಲ್ಗೆನಲ್ಲಿ, ಆ ಸಲೈವ ಕೂಡ ಸ್ಟಿಮ್ಯುಲೇಟ್ ಮಾಡುತ್ತೆ. ಇದು ಆರೋಗ್ಯಕ್ಕೂ ಆರೋ ಹಿತಕರವಾದಿದ್ದು. ಮತ್ತು ಎಲ್ಲರೂ ತಿನ್ಬೋದು ಇದನ್ನು, ಯಾವಾಗ ಬೇಕಾದರೂ ಮಾಡ್ಕೊಂಡು ತಿನ್ಬೋದು. ಈ ಥರ ನೋಡಿ ನಾನು ಫುಡ್ ರ್ಯಾಪರಲ್ಲಿ ಕೂಡ ಈ ಥರ ನಾವು ಹಿಂಗೆ ರ್ಯಾಪ್ ಮಾಡಿ ಈ ಥರ ಒಂದು ಏನಾದರೂ ಚೆನ್ನಾಗಿರೋ ರಿಬ್ಬನ್ನ ಕಟ್ಟಿ ನೀವು ಮಕ್ಕಳು ಬರ್ಡೇ ಪಾರ್ಟಿಲಿ ಅಥವಾ ಮಕ್ಕಳು ಪಾರ್ಟಿ ಏನಾದರೂ ಇದ್ದರೆ ಈ ಥರ ಮಾಡಿ ಇಡ್ಬೋದು. ಇಷ್ಟ ಆಗುತ್ತೆ ಮಕ್ಕಳಿಗೆಲ್ಲ, ಒಳ್ಳೆ ಅಟ್ರಾಕ್ಟಿವ್ ಆಗಿರುತ್ತೆ. ಈ ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ಲೈಕನ್ ಒತ್ತಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.